Hi friends, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಟೈಮ್ ಬಂದು ಎಕ್ಸಾಕ್ಟಾಗಿ ಒಂಬತ್ತು ಕಾಲು. ನನ್ನ ಬ್ಯಾಕ್ಗ್ರೌಂಡ್ ನಿಮಗೆ ಕಾಣಿಸ್ತಾ ಇರ್ಬೋದು, ನೈನ್ ಫಿಫ್ಟೀನ್. ಬೆಳಗ್ಗೆ ಎದ್ದಾಗ ನಾಲ್ಕು ಗಂಟೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಇವತ್ತು ವಾರ ಪೂಜೆ ಗುರುವಾರ, ಸೊ ಎಲ್ಲ ಕೆಲಸ ಮುಗಿಸಿದ್ದೀನಿ. ಮನೆಗೆ ಧೂಪ ಹಾಕಿ ದೀಪ ಹಚ್ಚಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದೀನಿ. ಇವತ್ತಿನ ಪೂಜೆ ಹಾಲು ಹಣ್ಣು ಎಲ್ಲ ಇಟ್ಟು ಈ ರೀತಿ ಪೂಜೆ ಮಾಡಿದ್ದೀನಿ. ರಂಗೋಲಿ ಹೇಗಿದೆ ಕಮೆಂಟಲ್ಲಿ ಹೇಳಿ, ಇಷ್ಟ ಆದರೆ ತಿಳಿಸಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ. ಮೆನಿ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಬೆಳಗ್ಗೆ ಏನೇನಾಯಿತು ಏನೇ ಅಂತ ಪ್ರತಿಯೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ಗೆ ತಟ್ಟೆ ಇಡ್ಲಿ ಚಟ್ನಿ. ಸೊ ವಿಡಿಯೋಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ನಾನು ಎದ್ದಾಗ ಆ್ಯಸ್ ಯೂಶ್ವಲ್ ನಾಲ್ಕೂವರೆ ಆಗಿತ್ತು. ಸೊ ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಅಂದಮೇಲೆ ವಾರ ಪೂಜೆ ನಿಮ್ಮೆಲ್ರಿಗೂ ಗೊತ್ತು. ಎದ್ದು ಬಾಗಿಲು ಕಸ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಪೋರ್ಟಿಕೋ ಎಲ್ಲ ನೀಟಾಗಿ ತೊಳ್ಕೊಂಡು, ಪೋರ್ಟಿಕೋ ಎಲ್ಲ ಹೊಸ್ಲು ರೆಡಿ ಮಾಡಿಕೊಂಡು, ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ರಂಗೋಲಿ ಬಿಟ್ಕೊಂಡು, ಒಳಗಡೆ ಮನೆ ಒಳಗಡೆ ಕಸ ಎಲ್ಲ ಗುಡಿಸ್ಕೊಂಡು, ಮನೆಗಳ ಎಲ್ಲ ನೆಲ ಎಲ್ಲ ಮಾಪ್ ಮಾಡಿಕೊಂಡು, ನನ್ನ ಮಗನಿಗೆ ಸ್ನಾನ ಮಾಡಿಸಿ ಅವನಿಗೂ ಕೂಡ ಸ್ವಲ್ಪ ಕೂರಿಸ್ಕೊಂಡು ಬರೆಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಲಾಸ್ಟ್ ಸೋಷಿಯಲ್ ಮತ್ತು ಪಿ ಟಿ ಎಕ್ಸಾಮ್ ಡೇ, ಅವನಿಗೆ ಲಾಸ್ಟ್ ಎಕ್ಸಾಮ್. ಸಿಸ್ ಎಕ್ಸಾಮ್ ಮುಗ್ದೋಗಿದೆ ಅಂತ ಹೇಳಬೇಡಿ, ಈ ವಿಡಿಯೋ ನಾನು ಮಾಡ್ಕೊಂಡಿದ್ದು ಅವತ್ತು. ಸೊ ಹಾಲೆಲ್ಲ ಕಾಯಕ್ಕಿಟ್ಟು ಇಡ್ಲಿ ಬ್ಯಾಟರ್ ರೆಡಿ ಮಾಡಿಟ್ಟಿದ್ದೆ, ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ. ಸೊ ತಟ್ಟೆ ಇಡ್ಲಿ ಹಾಕೋಣ ಅಂತ ತಟ್ಟೆ ಇಡ್ಲಿ ಕೂಡ ಹಾಕಿದೆ. ತಟ್ಟೆ ಇಡ್ಲಿಗೆ ಚಟ್ನಿ ಮಾಡಿದೆ. ಸೊ ಚಟ್ನಿ ಎಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಕಸ ಅಂದರೆ ರಾತ್ರಿ ಸಾಂಬಾರಿತ್ತು, ತರಕಾರಿ ನುಗ್ಗೆಕಾಯಿ ಬೇಳೆ ಸಾಂಬಾರು, ಅದೇ ಸಾಂಬಾರು ಬಿಸಿ ಮಾಡಿದೆ. ಮತ್ತು ಸಾಂಬಾರು ಏನು ಮಾಡೋಕ್ಕೋಗಲಿಲ್ಲ. ಎಲ್ಲ ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಎಲ್ಲ ವಾಶ್ ಮಾಡಿ, ನೆಲ ಎಲ್ಲ ಮಾಪ್ ಮಾಡಿಕೊಂಡೆ. ಅಷ್ಟರಲ್ಲಿ ಸತೀಶ್ ಕೂಡ ಹೂ ತೊಗೊಂಬಂದು ಕೊಟ್ಟರು. ಯಾಕಂದರೆ ಪೂಜೆ ಮಾಡಬೇಕಲ್ವ, ಅವ್ರಿಗೂ ಕೆಲಸ ಇದ್ದಿದ್ದ ಕಾರಣ ಗೋಡೌನಲ್ಲಿ ಮನೇಲಿ ನಾನೇ ಪೂಜೆ ಮಾಡಿದೆ. ಇವರಿಬ್ಬರೂ ಬರೀರಿ ಅಂತ ಅಂದ್ಬಿಟ್ಟು ಕೂರಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳೋದ್ರೆ ಅಷ್ಟರಲ್ಲಾಗಲೇ ಫೈಟಿಂಗ್ ಎಲ್ಲ ಸ್ಟಾರ್ಟ್ ಆಗೋಗಿತ್ತು. ನೋಡಿ ಎಷ್ಟು ನೀಟಾಗಿ ಚಂದ ಮನೆಯೆಲ್ಲ ರೆಡಿ ಮಾಡಿದ್ದೀನಿ. ಅದು ಹತ್ತು ನಿಮಿಷ ಅಷ್ಟೇ ಚೆನ್ನಾಗಿರೋದು. ಸೊ ನಾನು ಪೂಜೆ ಆಗುವಾಗಾದ್ರೂ ನೀಟಾಗಿರಲಿ ಅಂತ ಅಷ್ಟೇ. ಸೊ ಎಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಮನೇಲಿ, ನಾನು ಅಪ್ಪಟ ರಾಯರ ಭಕ್ತಲು, ನಿಮ್ಮೆಲ್ರಿಗೂ ಗೊತ್ತು. ತಿಂತೀನೋ ಬಿಡ್ತೀನೋ ಬಟ್ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದಂತೂ ಮಿಸ್ ಮಾಡೋದಿಲ್ಲ.
ಎಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡೋಕ್ಕೆ ನನಗೆ ಕಡಿಮೆ ಅಂದರೂ ಮುಕ್ಕಾಲು ಗಂಟೆ ಬೇಕೇ ಬೇಕು. ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೇಲಿ ಕೂಡ ವಾರ ಪೂಜೆ ಮಾಡಿದಂಥದ್ದು. ಹೇಗೆ ರೆಡಿ ಮಾಡಿದ್ದೀನಿ, ದೇವ್ರ ಮನೆ ಹೇಗೆ ಡೆಕೋರೇಟ್ ಮಾಡಿದ್ದೀನಿ ಕಮೆಂಟಲ್ಲಿ ಹೇಳಿ. ಸುಮಾರು ಜನ ಸಿಸ್ ರಂಗೋಲಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ಮಾಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ ನನಗೆ, ಯಾಕಂದರೆ ಟೈಮ್ ಅನ್ನೋದೇ ಸಾಕಾಗ್ತಾ ಇಲ್ಲ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮಾಡಬಾರ್ದು ಅಂತೇನಿಲ್ಲ, ನಿಜವಾಗ್ಲೂ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ನೈವೇದ್ಯಕ್ಕೆ ಹಾಲು ಹಣ್ಣು ಎಲ್ಲನೂ ಇಟ್ಟಿದ್ದೆ. ಸೊ ನಮ್ಮ ಗೋಡನಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸಿ, ಗೋಡನ್ ಪೂಜೆ ಮನೆ ಪೂಜೆ ಆದಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ ನಾನು ಹೋಗಿ ಬಂದೆ. ಅಲ್ಲೂ ಕೂಡ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಒಂದು ಐದು ಹತ್ತು ನಿಮಿಷ ಕೂತಿದ್ದು, ತುಪ್ಪ ದೀಪ ಎಲ್ಲ ಅಂಟಿಸ್ಬಿಟ್ಟು ಅಷ್ಟ ನಮಸ್ಕಾರ ಮಾಡಿಕೊಂಡು, ಸುಮಾರು ಜನ ನನಗೆ ವೀವರ್ಸ್ ಎಲ್ಲ ಸಿಗ್ತಾರೆ. ಸಿಸ್ ನಾವು ಅಲ್ಲೇ ಇರೋದು, ನೀವು ಯಾವ ಟೈಮಿಂಗ್ಸ್ ಬರ್ತೀರಾ ಕೇಳಿ, ಮೀಟ್ ಮಾಡಬೇಕು ಅಂತಲೂ ಕೇಳ್ತಾರೆ. ಸೊ ನನಗೆ ಟೈಮಿಂಗ್ಸ್ ಅನ್ನೋದು ನಿಜಕ್ಕೂ ಗೊತ್ತಾಗಲ್ಲ. ಒಂದು ಒಂದು ದಿನ ಬೇಗ ಬರ್ತೀನಿ, ಒಂದು ಒಂದು ದಿನ ಲೇಟ್ ಆಗುತ್ತೆ ಅಷ್ಟೇ ಅಂತ ಹೇಳ್ತಾ ರಾಯರ ಮುಂದೆ ಒಂದು ಐದು ಹತ್ತು ನಿಮಿಷ ಕೂತಿದ್ದೆ ನೆಮ್ಮದಿಯಾಗಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಮನೆ ಕಡೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಾಗಲೇ ನೈನ್ ಫಿಫ್ಟೀನ್ ಆಗೋಗಿತ್ತು. ನನ್ನ ಮಗನಿಗೂ ಕೂಡ ಇವತ್ತು ಎರಡು ಎಕ್ಸಾಮ್ ಒಟ್ಟಿಗೆ ಇರೋದ್ರಿಂದ ಲಂಚ್ ಬ್ಯಾಗ್ ಒಟ್ಟಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಹೊಸ್ಲು ದೀಪ ಇನ್ನೂ ಉರಿತಾ ಇತ್ತು, ಆರಿರಲಿಲ್ಲ. ಹಾಗಾಗಿ ನಾನಿನ್ನೂ ದೀಪ ಕೂಡ ಎತ್ತಿಟ್ಟಿಲ್ಲ. ಅವನು ಕೂಡ ಶೂಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗೋಷ್ಟರಲ್ಲಿ ಇನ್ ಟೈಮ್ಗೆ ವ್ಯಾನ್ ಕೂಡ ಆಟೋ ಕೂಡ ಬಂತು. ಯಾಕಂದರೆ ಸ್ವಲ್ಪ ಜನ ಇರುವಾಗ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅವರು ಫೀಸ್ ಕಳಿಸಿ ಮೇಡಮ್, ಲಾಸ್ಟ್ ಡೇ ಅಲ್ವಾ ಅಂತ ಹೇಳ್ತಾಯಿದ್ರು. ಆಯಿತು ಅಂತ ಅಂದ್ಬಿಟ್ಟು ಅವ್ರಿಗೂ ಫೀಸೆಲ್ಲ ಕೊಟ್ಟಾದಮೇಲೆ ಅವರು ಕೂಡ ನನ್ನ ಮಗನ್ನ ಕರ್ಕೊಂಡು ಹೋದರು. ಕರ್ಕೊಂಡೋದ್ಮೇಲೆ ನನ್ನ ರೊಟೀನ್ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ ಅಪ್ಪ, ಸುಸ್ತಾಗಲ್ವಾ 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 ಸುಸ್ತಾಗುತ್ತೆ. ಇನ್ನೂ ತಿಂಡಿ ತಿಂದಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ನಿಮ್ಮೆಲ್ಲರ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಇದಾಗಿರುತ್ತೆ ಅಂತ ಆವಾಗಲೇ ಹೇಳಿದೆ. Sis can't wait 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 ಅಂತ ಹೇಳ್ತಾ ಇದ್ದೀರಾ. ವೆಯ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಬೇಗ ಬೇಗ ಮಾಡಿ ಅಪ್ಲೋಡ್ ಮಾಡಿ, ಯಾಕೆ ಮಾಡಬಾರ್ದು ತೋರಿಸ್ಬಾರ್ದು ಅಂತಾನ ಅಂತ. ಹಾಗೇನಿಲ್ಲ, ಸ್ವಲ್ಪ ಜನ ಏನು ಹೇಳಿದ್ರು ನಂಬಲ್ಲ, ಅದಷ್ಟಿಲ್ಲ ಇಷ್ಟಿಲ್ಲ ಅದು ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ಮಾಡೋಕ್ಕೆ ಸ್ವಲ್ಪ ಬೇಜಾರಷ್ಟೇ. ಸೊ ಬನ್ನಿ, ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ನೀವು ಕೇಳಿರೋಂಥ ನನ್ನ ಸಿಲ್ವರ್ ಐಟಮ್ಸಲ್ಲಿ ಕೆಲವೊಂದನ್ನು ನಾನು ತೋರಿಸ್ತೀನಿ. ಕೆಲವೊಂದು ಅಂದರೆ ನನಗೆ ಮದುವೆ ಟೈಮಲ್ಲಿ ಅಪ್ಪ ಮನೆಯಿಂದ ಸಿಕ್ಕಂಥ ಉಡುಗೊರೆ ಬೆಳ್ಳಿ ಐಟಮ್ಸ್ ಏನೇನು ಏನು ಎತ್ತ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಮಿಕ್ಕಿದೆಲ್ಲ ಇನ್ನೊಂದ್ಸಲ ಯಾವಾಗಲಾದರೂ ತೋರಿಸ್ತೀನಿ. ಯಾಕಂದರೆ ಎಲ್ಲನೂ ಒಟ್ಟಿಗೆ ತೋರಿಸಿದ್ರೆ ಕ್ಲಮ್ಸ್ ಆಗುತ್ತೆ, ಮಿಸ್ ಆಗುತ್ತೆ, ಅಂದರೆ ಮಿಕ್ಸ್ ಆಗುತ್ತೆ. ಸೊ ಅಷ್ಟೊಂದು ಏನಿಲ್ಲ. ಸೊ ನನಗೆ ನಮ್ಮಪ್ಪ ಮನೆಯಿಂದ ಒಬ್ಬಳೇ ಮಗಳು ನಾನು. ಸೊ ನನಗೆ ಸಿಕ್ಕಂಥ ಬೆಳ್ಳಿ ಐಟಮ್ಸ್ ಉಡುಗೊರೆ ಏನು ಎತ್ತ ಅಂತ ಇವತ್ತಿನ ವ್ಲಾಗ್ ಬಗ್ಗೆ ಆಗಿರುತ್ತೆ. So once again welcome back. ಬೇಗ ಬೇಗ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ, ಆಮೇಲೆ ಸ್ವಲ್ಪ ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ, ಅಷ್ಟೇ ಕೇಳ್ಕೊಳ್ಳೋದು. ಸೊ ಬನ್ನಿ, ಹರಿ ಅಪ್, ಲೇಟ್ ಯಾಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ, ಮತ್ತೆ welcome again. ನೀವು ಕೇಳಿದಂಥ ನನ್ನ ಸಿಲ್ವರ್ ಐಟಮ್ಸ್ಗಳ ವ್ಲಾಗ್ ನಿಮಗಾಗಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ, ನೀವೆಲ್ಲ ಮೋಸ್ಟ್ ರಿಕ್ವೆಸ್ಟೆಡ್ ನಿಮ್ಮ ಹತ್ರ ಇರೋ ಸಿಲ್ವರ್ ಐಟಮ್ಸ್ ತೋರಿಸಿ ತೋರಿಸಿ ಅಂತ ಕೇಳಿದ್ದಕ್ಕಷ್ಟೇ ನಾನು ಮಾಡ್ತಾ ಇರೋಂಥದ್ದು. ಸೊ ನಾನಿವತ್ತು ತೋರ್ಸೋಕ್ಕೆ ಹೊರಟಿರೋಂಥದ್ದು ಮದುವೆಲಿ ನನಗೆ ನನ್ನ ಅಪ್ಪನ ಮನೆಯಿಂದ ಸಿಕ್ಕಂಥ ಬೆಳ್ಳಿ ಐಟಮ್ ಅಥವಾ ಬೆಳ್ಳಿ ಸಾಮಾನು ಏನೇನು ಸಿಕ್ತು ಉಡುಗೊರೆಯಾಗಿ. ಈ ಗೌಡಾಸ್ಗಳಲ್ಲಿ, ಮಂಡ್ಯ ಸ್ಟೈಲಲ್ಲಿ ವಧುದಕ್ಷಿಣೆ ವರದಕ್ಷಿಣೆ ಇದೆಲ್ಲ ಕೊಡೋದು ಸರ್ವೇ ಸಾಮಾನ್ಯ. ಈಗ ಇದು ಅಫೆನ್ಸ್ ಆಗಿರ್ಬೋದು, ಬಟ್ ಕೊಡೋರೆಲ್ಲ ಅವ್ರ ಪ್ರೀತಿಗೆ, ಮಗಳು ಚೆನ್ನಾಗಿರಲಿ, ಹೋಗಿದ್ದ ಮನೇಲಿ ಮಗಳು ಸುಖವಾಗಿ ನಗ್ನಗ್ತಾ ನೆಮ್ಮದಿಯಾಗಿರಲಿ ಅಂತ ಅಂದ್ಬಿಟ್ಟು ಕೊಡೋವಂಥದ್ದು ಸರ್ವೇ ಸಾಮಾನ್ಯ. It's all emotions. ನನ್ನ ಕಣ್ಣಲ್ಲಾಗಲೇ ಏನೋ ಒಂಥರ ಮದುವೆ ಮದುವೆ ಟೈಮ್, ಅಪ್ಪನ ಮನೆ ಅಪ್ಪನ ಮನೆ ಉಡುಗೊರೆ ಅಂದಿದ ತಕ್ಷಣ ಹೆಣ್ಮಕ್ಳಿಗೆ ಒಂಥರ ಅಭಿಮಾನ, ಒಲವು. ನಾನು ಇದನ್ನು ಯಾವುದನ್ನು ನನ್ನ ನಮ್ಮ ಅಪ್ಪನ ನಾನು ಕೇಳಿಲ್ಲ. ನಿಜವಾಗ್ಲೂ ನಂಗೆ ಅದೇ ಬೇಕು ಇದೇ ಬೇಕು ನಾನು ಯಾವತ್ತೂ ನಾನು ಏನು ಡಿಮ್ಯಾಂಡ್ ಮಾಡಿಲ್ಲ, ಕೇಳಿಲ್ಲ. ಬಟ್ ನನ್ನ ಅಪ್ಪ ಕೊಟ್ಟಿರೋಂಥದ್ದು, ಒಬ್ಬಳೇ ಮಗಳು ಒಬ್ಬನೇ ಅಳಿಯ, ಇನ್ಯಾರು ಕೊಡ್ತೀನಿ ಇನ್ಯಾರು ಮಾಡ್ತೀನಿ ಅಂತ ಮಾಡಿದ್ರು. ಲವ್ you ಅಪ್ಪ, ಮಿಸ್ you, ಸಾರಿ. ಅಪ್ಪ ಅಮ್ಮ ಅಂದಿದ ತಕ್ಷಣ ಮೈಯೆಲ್ಲ ರೋಮಾಂಚನ ಆಗ್ಬಿಡುತ್ತೆ. I am so lucky, I am damn sure. ಅವ್ರು ಮಾಡಿರೋಂಥ ಪೂಜೆ ಫಲ, ನಾನು ತುಂಬ ಲಕ್ಕಿ ಅಂತ ಹೇಳ್ಬೋದು. ಸಾರಿ ಸಾರಿ ಸಾರಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಯಾರು ಬೇಜಾರಾಗಬೇಡಿ, ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ ನಾನು, ಯಾಕಂತ ಗೊತ್ತಿಲ್ಲ. ಸೊ ಏನು ಮಾತಾಡಬೇಕು ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಇರೋಳು ಒಬ್ಬಳೇ ಮಗಳು, ನಿಮ್ಮೆಲ್ರಿಗೂ ಗೊತ್ತು. ನಂಗಿಬ್ಬರು ತಮ್ಮಂದರು, ಅದು ನಿಮಗೆ ಗೊತ್ತು. ಸೊ ಅವರು ಏನೋ ಒಂದು ಅವ್ರ ಪ್ರೀತಿ, ಅಳಿಯನಿಗೆ ಕಾಲು ತೊಳಿಬೇಕು, ಅದು ಬೆಳ್ಳಿ ತಟ್ಟೆ ಬೆಳ್ಳಿ ಚಂಬಲೆ ಕಾಲು ತೊಳಿಬೇಕು ಅಂತ ಪ್ರೀತಿ ಪಟ್ಟು ಮಾಡಿಸ್ಕೊಟ್ಟಿರೋಂಥದ್ದು. ಇದೆಲ್ಲ ಮಾಡಿಸಿರೋಂಥದ್ದು, ರೆಡಿಮೇಡ್ ಯಾವುದೂ ಇಲ್ಲ. ಹದಿನೈದು ವರ್ಷ ಆಗಿದೆ ಇದನ್ನೆಲ್ಲ ನಾನು ಮಾಡಿಸಿ. ಸೊ ಏನೇನು ಕೊಟ್ಟಿದ್ದಾರೆ ನನಗೆ ಮದುವೆಲಿ ಬನ್ನಿ ಒಂದು ಒಂದಾಗಿ ಡೀಟೇಲಾಗಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಇದೆ, ಇದೆಲ್ಲ ನಾನು ಮದುವೆ ಆದಮೇಲೆ ನಾನು ಪರ್ಚೇಸ್ ಮಾಡಿರೋಂಥದ್ದು. ಅದು ಬೇಕಿದ್ರೆ ಹೇಳಿ, ನೆಕ್ಸ್ಟ್
ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈ ಥರ ಒಂದು ಏರಿಯಲ್ದು ನನಗೆ ಇದು ಒಂದು ಕಂಟೈನರ್, ಟಪ್ಪರ್ ವೇರ್ ಕಂಟೈನರು, ಏನಾದರೂ ಸರ್ಫ್ ಎಕ್ಸೆಲ್ ಈ ಥರದ್ದೆಲ್ಲ ತೊಗೊಂಡಾಗ ಈ ಥರ ಒಂದು ಸಿಗುತ್ತಲ್ಲ, ಆ ಥರ ಕಂಟೈನರ್ಗೆ ಈ ಥರ ಬೆಳ್ಳಿ ಸಾಮಾನೆಲ್ಲ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಕಿ ಹೇಗೆ ನೀವು ಬೆಳ್ಳಿ ಸಾಮಾನನ್ನ ಪ್ರಿಸರ್ವ್ ಮಾಡಿಟ್ರೆ ಕಪ್ಪಾಗಲ್ಲ, ಚುಕ್ಕಿ ಚುಕ್ಕಿ ಥರ ಡಾಟ್ ಡಾಟ್ ಥರ ಆಗಲ್ಲ, ಸುಮಾರು ವರ್ಷ ಇಟ್ಕೋಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಈ ಥರ ಒಂದು ಅದು ಏರ್ ಹೋಗ್ಬಾರ್ದು, ಗಾಳಿ ಹೋಗದೆ ಇರೋಂಥ ಕಂಟೈನರ್ಗೆ ಹಾಕಿ ನಾವು ಕೆಳಗಡೆ ನ್ಯೂಸ್ ಪೇಪರ್ ಹಾಕಿ ಅದ್ರ ಮೇಲೆ ಎಲ್ಲ ಬಿಚ್ಚಿ ಬಿಚ್ಚಿ ಇಡಬೇಕು. ಬಿಚ್ಚಂಥ ವಸ್ತುಗಳಾದರೆ ಬಿಚ್ಚಿ ಇಡ್ಬೋದು. ಈ ದೀಪಾಲೆ ಕಂಬ ಈ ಥರದನ್ನೆಲ್ಲ ಬಿಚ್ಚಿ ಇಟ್ಟು ಒಂದು ಮಡಿ ಬಟ್ಟೆ, ವೈಟ್ ಬಟ್ಟೆ ಅಥವಾ ನ್ಯೂಸ್ ಪೇಪರಿಂದ ರೋಲ್ ಮಾಡಿ ಇಟ್ಟರೆ ತುಂಬ ವರ್ಷ ಚೆನ್ನಾಗಿರುತ್ತೆ, ಬೆಳ್ಳಿ ಹಾಳಾಗಲ್ಲ, ಕಪ್ಪಾಗಲ್ಲ. ನೀವೇನಾದರೂ ಲಾಕರ್ ಇತ್ತು ಅಂತಂದರೆ ಲಾಕರಲ್ಲಿ ಯಾವುದೇ ಕಾರಣಕ್ಕೂ ಬೆಳ್ಳಿ ಐಟಮ್ಸ್ ಏನಿದೆಯೋ ಅದನ್ನು ಇಡೋಕೆ ಹೋಗಬೇಡಿ. ಯಾಕಂದರೆ ಲಾಕರಲ್ಲಿ ಇಟ್ಟರೆ ಬೆಳ್ಳಿ ಎಲ್ಲ ಹಾಳಾಗುತ್ತೆ, ಕಪ್ಪಾಗುತ್ತೆ. ನಾನು ಕೂಡ ಇಟ್ಟು ಅನುಭವಿಸಿದ್ದೀನಿ, ಎಲ್ಲ ಬೆಳ್ಳಿ ಹಾಳಾಗಿ ಕಪ್ಪಾಯಿತು. ಸೊ ಹಾಗಾಗಿ ಲಾಕರ್ ಇದ್ದರೆ ದಯವಿಟ್ಟು ಬೆಳ್ಳಿ ಐಟಮ್ಸ್ನ ಲಾಕರಲ್ಲಿ ಇಡಬೇಡಿ ಅಂತ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ನನ್ನ ಸಿಲ್ವರ್ ಐಟಮ್ಸ್ ಯಾವ್ಯಾವಿದೆ, ಏನು ಎತ್ತ ಅಂತ ಪ್ರತಿಯೊಂದು ನಿಮ್ಮ ಹತ್ರ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. Once again welcome back. Subscribe ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಟ್ರೈಪಾಡ್ ಸೆಟ್ ಮಾಡೋದೇ ಒಂದು ದೊಡ್ಡ ತಲೆನೋವಾಗಿದೆ, ಸರಿಯಾಗಿ ಕೂರ್ತಾ ಇಲ್ಲ, ಪೊಸಿಷನ್ಸ್ ಕರೆಕ್ಟಾಗಿ ಸಿಗ್ತಾ ಇಲ್ಲ ನನಗೆ. ಆ ಕಡೆ ಈ ಕಡೆ ಅಳ್ಳಾಡಿಸ್ತಾ ಇದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ. ಸತೀಶು ತುಂಬ ಬ್ಯುಸಿ, ಅವ್ರಿಗೂ ತಿಂಡಿ ಕರಿಯೋಕ್ಕೆ ಹೋದೆ, ನೀನು ಹೋಗಿ ಮಾಡು ಅಂತ ರೇಗಿದ್ರು, ರೇಗಿಸ್ಕೊಂಡು ಬಂದೆ. ನಾನು ಇನ್ನೂ ತಿಂಡಿ ತಿಂದಿಲ್ಲ. ಇಷ್ಟೆಲ್ಲ ಪ್ರೀತಿ, ಇಷ್ಟೆಲ್ಲ ಕೆಲಸ ಯಾರಿಗಾಗಿ ಮಾಡ್ತೀವಿ ಅಂತಾರೆ. ನಾನು ಹೇಳೋದು ಒಂದೇ, ಹಸ್ಕೊಂಡು ಮಾಡು ಅಂತ ನಾನು ಹೇಳಿದ್ದೀನ, ಆರೋಗ್ಯ ಹಾಳು ಮಾಡಿಕೊಂಡು ಕೆಲಸ ಮಾಡು ಅಂತ ನಾನು ಹೇಳಿದ್ದೀನ ಅಂತ. ಅವ್ರು ತಿನ್ನೋ ತನಕ ನಾನು ತಿನ್ನಲ್ಲ. ಅವ್ರಿಗೂ ಗ್ಯಾಸ್ಟ್ರಿಕ್, ನನಗೂ ಗ್ಯಾಸ್ಟ್ರಿಕ್, ಏನೂ ಮಾಡೋಕ್ಕಾಗಲ್ಲ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಪಾದಪೂಜೆ ಮಾಡೋಕ್ಕೆ ಬೆಳ್ಳಿ ಚೊಂಬು, ಬೆಳ್ಳಿ ತಟ್ಟೆ ಬೇಕೇ ಬೇಕು. ಸೊ ಪಾದಪೂಜೆ ಸ್ಟೋರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ಅರ್ಧ ಕೆ ಜಿ ಇದೆ, ಪ್ಲೇನ್ ತಟ್ಟೆ. ಹಿಂದಿನ ಕಾಲದವರೆಲ್ಲ ಡಿಸೈನ್ಸ್ ಎಲ್ಲ ಇಷ್ಟಪಡೋದಿಲ್ಲ. ಅಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮಜ್ಜಿ ಈ ಥರದ್ದೆಲ್ಲ ಡಿಸೈನ್ ಇದ್ದರೆ ಕಪ್ಪು ಕಲೆ ಕೂತ್ಕೊಳ್ಳುತ್ತೆ, ಗಲೀಜಾಗುತ್ತೆ. ಪ್ಲೇನ್ ಇರಲಿ ಪ್ಲೇನ್ ಇರಲಿ ಅಂತ ತೊಗೊಂಡಿದ್ದಂಥದ್ದು ಪ್ಲೇನ್ ತಟ್ಟೆ. ಇದು ಒಂದು ಮಧ್ಯ ಒಂದೇ ಒಂದು ಲೋಟಸ್ ಥರ ಇದೆ. ಇದು ಅರ್ಧ ಕೆ ಜಿ ಇದೆ, ಹದಿನೈದು ವರ್ಷ ಆಗಿದೆ ನೋಡಿ. ಸಿಲ್ವರ್, ಅವಾಗಿನ ಸಿಲ್ವರ್ಗೂ ಇವಾಗಿನ ಸಿಲ್ವರ್ಗೂ ಈಗ nine to five ninety two point five silver ಅಂತ ಕೊಡ್ತಾರೆ. ತುಂಬ ಸಾಫ್ಟು, ಬಟ್ ಹಳೆ ಸಿಲ್ವರ್, ಹದಿನೈದು ಇಪ್ಪತ್ತು ವರ್ಷ ಸಿಲ್ವರ್ ಎಷ್ಟು ಗಟ್ಟಿಯಾಗಿದೆ ನೋಡಿ. ಇದು ಸತೀಶ್ ಕಾಲು ತೊಳೆಯೋಕ್ಕೆ ಅಂತ ಅಪ್ಪ ನನಗೆ ಕೊಟ್ಟಂಥ ಮದುವೆಯಲ್ಲಿ ಉಡುಗೊರೆ, ಮೊದಲನೇ ಉಡುಗೊರೆ ಬೆಳ್ಳಿ ತಟ್ಟೆ. ಬೆಳ್ಳಿ ತಟ್ಟೆ ಜೊತೆ ಬೆಳ್ಳಿ ಚೊಂಬು ಕೊಡಲೇಬೇಕಲ್ವ? ಸೊ ಹಾಗಾಗಿ ಅಷ್ಟಲಕ್ಷ್ಮಿ ಇರೋವಂಥ ಚೊಂಬು. ಅವ್ರದ್ದು ಇಂಟೆನ್ಷನ್ ಏನಂದರೆ, ಒಂದ್ಸಲಿ ಕಾಲು ತೊಳೆದಾದ್ಮೇಲೆ ಇದನ್ನು ಇನ್ನೇನು ಮಾಡ್ತಾಳೆ, ಹಬ್ಬ ಗಿಬ್ಬ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಕ್ಕಾದರೂ ಯೂಸ್ ಮಾಡ್ಕೋತಾಳೆ ಅಂತ ಅದು ಹೇಳಿದ್ದೆಲ್ಲ ನಮ್ಮತ್ತೆ ನಮ್ಮಪ್ಪಂಗೆ ಹೇಳಿದ್ದು. ಅದಕ್ಕೆ ಅವರು ಅಂದರೆ ಅವ್ರಿಗೆ ಅಷ್ಟೆಲ್ಲ ಐಡಿಯಾ ಇಲ್ಲ, ನಮಗೂ ಅಷ್ಟೆಲ್ಲ ಏನು ತಗೋಬೇಕು ಏನು ತೆಗೆಸ್ಕೋಬೇಕು ಅಂತ ನಮಗೂ ಏನೂ ಐಡಿಯಾ ಇಲ್ಲ. ಹಾಗಾಗಿ ಅವ್ರು ನಮ್ಮತ್ತೆ ಹೇಳ್ಕೊಟ್ರು ಅಂತ ಅಂದ್ಬಿಟ್ಟು, ನಮ್ಮತ್ತೆ ಅಂದರೆ ಅಪ್ಪನ ತಂಗಿ ಹೇಳಿದ್ರು ಅಂದ್ಬಿಟ್ಟು ಅಷ್ಟಲಕ್ಷ್ಮೀರ ಅಂತ ಚೊಂಬನ ತಂದಿದ್ರು. ಇದು ಅರ್ಧ ಕೆ ಜಿ ಮೇಲಿದೆ, ತುಂಬ ವೆಯ್ಟ್ ಕೂಡ ಇದೆ. ಸ್ವಲ್ಪ ಜನ ಹೇಳಿದ್ರಂತೆ ಲಕ್ಷ್ಮೀ ಇರೋ ಚಂಬಲಿ ಕಾಲು ತೊಳಿಬಾರ್ದು ಹಳಿ ಹಿಂಗೆ ಅಂತ. ಅವ್ರಿಗೆ ಗೊತ್ತಾಗಿಲ್ಲ. ಆಗ ಇದೆಲ್ಲ ಮಾಡಿಸಿರೋಂಥದ್ದು ಅಂದರೆ ನಾನು ಚಿನ್ನ ಎಲ್ಲಿ ಮಾಡಿಸ್ಕೊಂಡೆ, ನನಗೆ ಒಡವೆ ಎಲ್ಲ ಎಲ್ಲಿ ಮಾಡಿಕೊಟ್ರು ಮಾಡಾಕಿದ್ರು ಆ ಅಂಗಡೀಲಿ ಮಾಡಿಸಿದಂಥ ಚೊಂಬಿದು. ಆಗ ಅವ್ರಿಗಷ್ಟು ಐಡಿಯಾ ಇಲ್ಲದೆ ಇದ್ದಿದ್ದಕ್ಕೆ ನಾನು ಹೇಳ್ತಾ ಇದ್ದೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಅಷ್ಟಲಕ್ಷ್ಮಿ ಇರೋ ಚೊಂಬಲ್ಲಿ ಕಾಲೆಲ್ಲ ತೊಳಿಬಾರ್ದು ಅಂತ. ಇದು ಒಂದೇ ಸಲ ಅದು ಮದುವೆ ಟೈಮಲ್ಲಿ ಮಾತ್ರ ತೊಳೆದು ಇಟ್ಟಿದಂಥದ್ದು. ಆಮೇಲೆ ನಾನು ಇದನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ಯೂಸ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿಬಿಟ್ಟೆ. ನಾನು ಹೇಳ್ತಾ ಇದ್ದೆ ಅಪ್ಪಂಗೆ, ಅಪ್ಪ ಹಂಗಂದ್ರು ಹಿಂಗಂದ್ರು ನನ್ನ ಫ್ರೆಂಡ್ಸು ತೊಗೋಬಾರ್ದಂತೆ ತೊಳಿಬಾರ್ದಂತೆ ಅಂತೆಲ್ಲ ಹೇಳ್ತಾ ಇದ್ದೆ. ಆಗ ನಮ್ಮ ಅಪ್ಪಂಗೆ ಮನ್ಸಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ವಿಕ್ಕಿ I think first ಭೀಮನ ಅಮಾವಾಸ್ಯೆಯಲ್ಲಿ ಈ ಕಾಲು ತೊಳಿಬೇಕು, ಪೂಜೆ ಮಾಡಬೇಕು. ಫಸ್ಟ್ ಭೀಮನ ಅಮಾವಾಸ್ಯೆ ಅಂದರೆ ಮದುವೆ ಆಗಿದ್ದ ಮೊದಲನೇ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ನಮ್ಮ ಕಡೆ, ಎಲ್ಲರೂ ಮಾಡ್ತೀವಿ, ಅದರಲ್ಲಿ ಏನು ಸ್ಪೆಷಲ್ ಏನಿಲ್ಲ. ಆಗ ಮಗ ಅದರಲ್ಲಿ ತೊಳಿಬೇಡ ಮಗ ಅಂತ ಅಪ್ಪ ಫೋನ್ ಮಾಡಿ ಹೇಳಿದ್ರು. ಮತ್ತು ಇನ್ಯಾವುದ್ರಲ್ಲಿ ತೊಳಿಲಿ, ಮಾಮೂಲಿ ಸ್ಟೀಲ್ ಚೊಂಬಲ್ಲೇ ತೊಳೆದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆ ಟೈಮಲ್ಲಿ ನಮ್ಮದು ಗೋಡೌನ್ ಮಾಡೋಣ, ವಿಕ್ಕಿ ಪ್ರೆಗ್ನೆನ್ಸಿ ಆಗ ಆಯಿತಾ, ಗೋಡೌನ್ ಮಾಡೋಣ ನಾವೇ ಓನಾಗಿ. ಸತೀಶ್ ಒಬ್ಬರ ಹತ್ರ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅದು ನಿಮ್ಮೆಲ್ರಿಗೂ ಗೊತ್ತು. ನಾವೇ ಓನಾಗಿ ಯಾಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದು, ನಾವೇ ಓನಾಗಿ ಮಾಡೋಣ ಅಂತ ಅನ್ನೋ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಗ ಅಪ್ಪ ಕಿಟಕಿ ಬಾಗಿಲು ಮರ ವಾಸ್ಕಲ್ ಈ ಥರದ್ದೆಲ್ಲ ಅಪ್ಪನೇ ಕೊಟ್ಟಿದ್ದಂಥದ್ದು, ಊರಿಂದ ಮರ ಎಲ್ಲ ಕೊಟ್ಟು. ಆ ಟೈಮಲ್ಲಿ ಆ ಮನೆ ಅಂದರೆ ನಮ್ಮ ಗೋಡೌನ್ ಗೃಹ ಪ್ರವೇಶಕ್ಕೂ ಕೂಡ ಅಪ್ಪ ಇದು ಚೊಂಬು ಇದರಲ್ಲಿ ಸತೀಶ್ಗೆ ಕಾಲು ತೊಳಿ ಮಗ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಂಥ ಗಿಫ್ಟ್ ಇದು. ನೋಡಿ, ಭೀಮನ ಮೋಸಲ್ಲಿ ಮಾತ್ರ ತೆಗಿತೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಮುಕ್ಕಾಲು ಕೆ ಜಿ, ಸಾರಿ ಸಾರಿ ಇನ್ನೂರೈವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿ ಇದೆ. ಇದು ಅರ್ಧ ಕೆ ಜಿ ಇದೆ, ಇದು ಕಾಲು ಕೆ ಜಿ ಇದೆ. ಇದೇನು ಲಕ್ಷ್ಮಿ ಗಿಕ್ಷ್ಮಿ ಏನಿಲ್ಲ, ಪ್ಲೇನ್ ಡಿಸೈನ್. ಓಹ್, ಇಲ್ಲಿ ನೋಡಿ, ಇದೆರಡು ಚೊಂಬು ತಟ್ಟೆ, ಇದೆಲ್ಲ ನನಗೆ ಅಪ್ಪನ ಬಳುವಳಿ, ಅಪ್ಪನ ಕಡೆಯಿಂದ ಸಿಕ್ತು. ಇದು ಸೈಡ್ಗೆ ಇಟ್ಬಿಡೋಣ. ನೆಕ್ಸ್ಟ್ ದೀಪಾವಳಿ ಕಬ್ಬ, ಇದು ಒನ್ ಕೆ ಜಿ ಇದೆ. ಇದನ್ನು ಈ ಥರ ಮೂರು ಭಾಗ ಮಾಡ್ಬೋದು. ಒನ್ ಮತ್ತು ಟು ಮತ್ತು ತ್ರೀ ದೀಪಾಲೆ ಕಂಬ. ಇದೆಲ್ಲ ಮದುವೆಲಿ ಸಿಕ್ಕಿದಂಥದ್ದು ನನಗೆ. ಆ ಚೊಂಬು ಸ್ಟೋರಿ ಹೇಳಿದೆ ಅಲ್ವಾ, ಸೊ ಇದೆಲ್ಲ ಮದುವೆಲಿ ನಾನು ಸತೀಶ್ ಮನೆಗೆ ಬರುವಾಗ ನನಗೆ ಅಮ್ಮ ಕೊಟ್ಟು, ಅಂದರೆ ಅಪ್ಪ ಅಮ್ಮ ಕೊಟ್ಟಿದ್ದಂಥದ್ದು. ಇದರಿಂದ ಬಂದ ತಕ್ಷಣ ಪೂಜೆ ಮಾಡಬೇಕು ಮನೇಲಿ ಅಂತ ಅಂದ್ಬಿಟ್ಟು ತುಂಬಿದ ಕೊಡ ಇಟ್ಟು ತುಂಬಿದ ಬಿಂದಿಗೆಯಲ್ಲಿ ನೀರು ತಂದು ದೇವ್ರ ಮನೆ ಕ್ಲೀನ್ ಮಾಡಿ ಮಾಡ್ತಾರಲ್ಲ, ನಮ್ಮ ಕಡೆ ಎಲ್ಲ ಪದ್ಧತಿ ಇದೆ. ಆ ರೀತಿ ಮಾಡಬೇಕು, ಇದೇ ದೀಪ ಹಚ್ಚಬೇಕು, ಇದೇ ದೀಪದಲ್ಲಿ ನೀನು ನಿನ್ನ ಮನೆ ಬೆಳಗಬೇಕು ಅಂತ ಹೇಳಿ ಒಂದು ಜೊತೆ ದೀಪಾಲೆ ಕಂಬ ಕೊಟ್ಟಿದ್ದಂಥದ್ದು. ಸೊ ಇದು ಒನ್ ಕೆ ಜಿ ಇದೆ, ಹದಿನೈದು ವರ್ಷ ಆಗಿದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ತೆಗಿತೀನಿ ಈಚೆಗೆ ಲಕ್ಷ್ಮಿ ಮುಂದೆ ಹಚ್ಚೋಕ್ಕೆ, ಮತ್ತು ನಾನು ತೆಗಿಯೋದೇ ಇಲ್ಲ. ಹಿಂಗೆ ಎಲ್ಲ ಬಿಡಿಸಿ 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 ಕಬೋರ್ಡಲ್ಲಿ ಎತ್ತಿಕ್ಬಿಟ್ಟಿರ್ತೀನಿ. ಏನಕ್ಕೆ ಸುಮ್ಮನೆ ತೆಗೀಲಿ, ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಒಂದ್ಸಲ ತೆಗಿತೀನಿ, ವರ್ಷಕ್ಕೆ ಎರಡು ಸಲ ಯೂಸ್ ಆಗುತ್ತೆ ಈ ಥರದ್ದು ಇಷ್ಟು ದೊಡ್ಡ ದೊಡ್ಡದು. ಸೊ ಇದು ಗ್ರಾಮ್ ಎಲ್ಲ ಇಲ್ಲ, ಇದು ಎಲ್ಲ ಮಾಮೂಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರೇ. ತುಂಬ ಚೆನ್ನಾಗಿದೆ, ಗಟ್ಟಿಯಾಗೂ ಇದೆ, ತುಂಬ ವೆಯ್ಟ್ ಕೂಡ ಇದೆ, ಭಾರ ಕೂಡ ಇದೆ, ತಿಕ್ಕಾಗಿ ಕೂಡ ಇದೆ. ಚೆನ್ನಾಗಿದೆ. ಕಮೆಂಟಲ್ಲಿ ಹೇಳಿ ಹೇಗಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಈ ಥರದ್ದೆಲ್ಲ ಡಿಸೈನ್ ಇರೋದು ಯಾರೂ ತೊಗೊಳಲ್ಲ ಈಗ, ಕಲೆ ಆಗಿಬಿಡುತ್ತೆ, ಕಪ್ಪಾಗ್ಬಿಡುತ್ತೆ ಅಂತ. ನಾವು ನೋಡ್ಕೊಳ್ಳೋದ್ರ ಮೇಲೆ, ಸಿಲ್ವರ್ನ ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ನೀಟಾಗಿ ನೋಡಿಕೊಂಡ್ರೆ ಅದೇನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ದೀಪಾಲೆ ಕಂಬಗಳು ಸೈಡ್ಗೆ ಇಟ್ಬಿಡೋಣ. ನೆಕ್ಸ್ಟ್ ಕುಂಕುಮದ ಬಟ್ಲುಗಳು. ಇದು ಒಂದು ನೋಡಿ, ಅರಿಶಿನ ಕುಂಕುಮ ಹಾಕಿ ಹಾಕಿ ಅದು ಈಗೆಲ್ಲ ಕೆಮಿಕಲ್ ಅರಿಶಿನ ಆಗಿರ್ಬೋದು, ಕುಂಕುಮ. ನನ್ನ ಕೈಯಲ್ಲಿ ಏನೇ ತೊಗೊಂಡ್ರು ಬೀಳಿಸ್ತೀನಿ, ಏನಕ್ಕಂತ ಗೊತ್ತಾಗ್ತಾ ಇಲ್ಲ ನನಗೆ, ನಾನ್ಸೆನ್ಸ್ ಕೈ ನಂದು ಅನ್ಸುತ್ತೆ. ಸೊ ಅದು ಒಂದು ಅರಿಶಿನ ಕುಂಕುಮ ಬಟ್ಲು. ಇದು ಎಷ್ಟು ಗ್ರಾಮ್ ಇದೆ ನಿಜವಾಗ್ಲೂ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ಸೊ ಈ ಥರ, ಯಾಕೆಂದರೆ ಇದು ಎಲ್ಲ ಡಿಸೈನ್ ಒಂದೇ ಪ್ಯಾಟ್ರನ್ನಲ್ಲಿ ನೋಡಿ, ಥೀಮು ಸೆಲೆಕ್ಟ್ ಮಾಡಿರೋದು ಕೂಡ ಎಲ್ಲ ಒಂದೇ ಥರ ಪ್ಯಾಟ್ರನ್ನಲ್ಲಿ ತೊಗೊಂಡಿರೋಂಥದ್ದು. ತಟ್ಟೆ ಮಾತ್ರ ಒಂದು ಪ್ಲೈನ್ ತಂದಿದ್ದೇವೆ, ಎಲ್ಲ ಡಿಸೈನ್ಸ್ ಎಲ್ಲ ಒಂದೇ ಪ್ಯಾಟ್ರನ್. ಇದೆಲ್ಲ ಒಂದು ಸೆಟ್ ಆಯಿತಾ. ಇಲ್ಲಿ ನೋಡಿ ಹೇಗಿದೆ, ಕಮೆಂಟಲ್ಲಿ ತಿಳಿಸಿ. ಅರ್ಶಿನ ಕುಂಕುಮದ ಬಟ್ಲು. ಆಮೇಲೆ ಇದಿಷ್ಟು ನನಗೆ ಮದುವೆಲಿ ಸಿಕ್ಕಿದ್ದು. ಆಮೇಲೆ ನಮ್ಮದು ಮನೆ ಗೃಹಪ್ರವೇಶ ಅಂತ ಹೇಳಿದೆ, ಗೋಡೌನ್ ಗೃಹ ಗೃಹ ಪ್ರವೇಶ ಅಂತ ಹೇಳಿದೆ. ಗೋಡೌನ್ ಗೃಹ ಪ್ರವೇಶ ಅದರಲ್ಲಿ ಈ ಈ ಚೊಂಬು ತೆಕ್ಕೊಟ್ರು. ಗೋಡೌನ್ ಮೇಲೆ ಎರಡು ಮನೆ ಮಾಡಿದ್ವಿ. ಅದಕ್ಕೂ ಸಿಂಪಲಾಗಿ ಮನೇಲೇ ಗಣಪತಿ ಹೋಮ ಮಾಡಿದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಏನು ಮಾಡಲಿಲ್ಲ, ಯಾಕಂದರೆ ನಾವೇನು ಇರಲ್ವಲ್ಲ ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ಅಪ್ಪ ದುಡ್ಡು ಕೊಟ್ಟರು, ಬಟ್ಟೆ ಏನಾದರೂ ತೊಗೊಳ್ಳಿ ಮಗ, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಥವಾ ಗಣಪತಿ ಹೋಮ ಏನಾದರೂ ಮಾಡೇ ಮಾಡ್ತೀರಾ, ಆಗ ಆ ಹೊಸ ಬಟ್ಟೆ ಕೊಡಬೇಕು, ಆ ಬಟ್ಟೆ ಹಾಕೊಂಡು ಕೂತ್ಕೊಳ್ಳಿ ಪೂಜೆಗೆ ಅಂತ ಹೇಳಿ ಅಪ್ಪ ದುಡ್ಡು ಕೊಟ್ಟರು, ಅಂದರೆ ದುಡ್ಡು ಕೊಡೋಕ್ಕೆ ಅಂತ ಬಂದರು. ಅದಕ್ಕೆ ನಾನಂದೆ ಬೇಡ ದುಡ್ಡು, ನಾವು ಆಲ್ರೆಡಿ ಬಟ್ಟೆ ತೊಗೊಂಡಿದ್ದೀವಿ ಅಂತ. ಸೊ ಆವಾಗ ಅಪ್ಪಂಗೆ ಏನು ಅನ್ನಿಸ್ತೋ ಏನೋ, ಇದನ್ನು ಮೈಸೂರಲ್ಲೇ ತಂದಿದ್ದು ಅಂತ ಅನ್ಕೋತೀನಿ. ದುಡ್ಡು ಕೊಡೋಕ್ಕೆ ಅಂತ ದುಡ್ಡು ತೊಗೊಂಡೆ, ನನ್ನ ಕೈ ಕೊಟ್ಟರು, ಬಟ್ ನಾನು ಇಸ್ಕೊಳ್ಳಿಲ್ಲ. ನಾವು ಆಲ್ರೆಡಿ ಬಟ್ಟೆ ತೆಗೆದು ಒಲೆ ಹಾಕಿದ್ದೀವಿ, ಬೇಡ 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 ಅಂತಂದಾಗ, ಹೊಸ ಮನೆಗೆ ದೀಪ ಹಚ್ಚು ಮಗ, ನಿನ್ನ ಮನೆ ಯಾವಾಗಲೂ ನಂದ ದೀಪ ಆಗಿರಲಿ, ನಿನ್ನ ಮನೆ ತುಂಬಿ ತುಳುಕ್ಲಿ, ಖುಷಿ ಖುಷಿಯಿಂದ ಇರಲಿ ಅಂತ ಹೇಳಿ ಒಳ್ಳೆ ಮನಸ್ಸಿಂದ ಹಾರೈಸಿ ಇದೆರಡು ಪುಟ್ಟ ದೀಪಗಳು ತಂದು ಕೊಟ್ಟರು ನಮ್ಮಪ್ಪ. ನಿಜಕ್ಕೂ ಅಪ್ಪ ಗ್ರೇಟ್ ಅಲ್ವಾ? ಸೊ <laughs> ನಿಮ್ಮಪ್ಪ ನಿಮ್ಗೆ ಎಷ್ಟು ಗಿಫ್ಟ್ ಕೊಟ್ಟಿದ್ದಾರೆ ಕಮೆಂಟಲ್ಲಿ ಹೇಳಿ. ಲವ್ you ಪಾ, ನಿಜಕ್ಕೂ ನಾನು ತುಂಬ ಲಕ್ಕಿ. ಅದನ್ನು ಅಷ್ಟೇ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನನಗೇನೆಂದರೆ ಯಾಕೆ ಯೂಸ್ ಮಾಡಲ್ಲ ಅಂತಲೂ ಹೇಳ್ತೀನಿ. ಡೈಲಿ ಹಚ್ಚಿದ್ರೆ ಡೈಲಿ ತೊಳಿಬೇಕಾಗುತ್ತೆ, ಡೈಲಿ ತೊಳೆದ್ರೆ ಸೌದೋಗುತ್ತೆ, ಸೌದೋದ್ರೆ ಹಾಳಾಗುತ್ತೆ, ಮುರಿದೋಗುತ್ತೆ. ಮುರಿದೋದ್ರೆ ಅಪ್ಪ ಕೊಟ್ಟಿರೋದು ಪ್ರೀತಿಯಿಂದ ಎಲ್ಲಿ ಹಾಳಾಗಿ ಮುರಿದೋಗಿ ಈ ಐಟಮ್ಸ್ ನನ್ನಿಂದ ದೂರ ಆಗಿಬಿಡುತ್ತೋ ಅಂತ ನಾನು ಡೈಲಿ ಹಚ್ಚಲ್ಲ ಅಷ್ಟೇ, ಇನ್ನೇನಿಲ್ಲ. ನನ್ನ ಉಸಿರಿರೋವರೆಗೂ ನಾನು ಕಾಪಾಡ್ಕೋಬೇಕು. ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ, ಅಪ್ಪ ಕೊಟ್ಟಿರೋದು, ಅಪ್ಪ ಕಷ್ಟಪಟ್ಟು ಬೆವರು ಸುರಿಸಿ ಕೊಟ್ಟಿರೋದು. ಅಪ್ಪ ಒಬ್ಬರೇ ಅಲ್ಲ, ಅಮ್ಮಂದು ಪಾಲಿರುತ್ತೆ. ಅಪ್ಪನ ಮನೆ ಅಮ್ಮನ ಮನೆಯಿಂದ ಬಂದಿರೋ ಉಡುಗೊರೆ ನಮ್ಮ ಉಸಿರಿರೋವರೆಗೂ ನಾವು ಕಾಪಾಡ್ಕೋಬೇಕು. ಹಾಗಾಗಿ ನಾನು ಡೈಲಿ ಹಚ್ಚಲ್ಲ, ಹಚ್ಚಿದ್ರೆ ಹಾಳಾಗ್ಬಿಡುತ್ತೆ. ಸಾರಿ, ಬೇಜಾರಾಗಬೇಡಿ. ಏನೋ ಒಂಥರ ಅಪ್ಪ ಅಮ್ಮ ಅಂದಿದ ತಕ್ಷಣ ಸೆಂಟಿಮೆಂಟ್ ಬಂದೇ ಬಂದ್ಬಿಡುತ್ತೆ. ಸೊ ನಾನು ಯಾವುದೂ ನಾನು ಕೇಳಿಲ್ಲ ಫ್ರೆಂಡ್ಸ್, ನನಗೆ ಇದೇ ಬೇಕು ಅದೇ ಬೇಕು ನಾನು ಏನೂ ಕೇಳಿಲ್ಲ. ಅವ್ರ ಪ್ರೀತಿಯಿಂದ ಕೊಟ್ಟಿರೋದು ನಾನು ತೊಗೊಂಬಂದಿದ್ದೀನಿ. ಅವ್ರು ತುಂಬ ಮನಸ್ಸಿಂದ ನಿನ್ನ ಮನೆ ತುಂಬಲಿ, ನಂದ ದೀಪ ಆಗಲಿ, ತುಂಬಿ ತುಳುಕ್ಲಿ ನಿನ್ನ ಮನೇಲಿ ಅಂತ ಹಾರೈಸಿ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಹಾಗೆ ಇದ್ದೀನಿ. ಸೊ ಇದು ಅಪ್ಪನ ಮನೆಯಿಂದ ಸಿಕ್ಕಿರೋಂಥ ಗಿಫ್ಟ್. ಆಮೇಲೆ ನನ್ನ ಮಗ ಪ್ರೆಗ್ನೆಂಟು, ನನ್ನ ಮಗನ ಬಾಣ್ತನ, ಅವನಿಗೆ ಕಿವಿ ಚುಚ್ಚೋದು, ಅವನಿಗೂ ಕೂಡ ನಾನು ಒನ್ ಇಯರ್ ತನಕ ಕಳಿಸ್ಲಿಲ್ಲ ನನ್ನನ್ನು. ಗಂಡು ಮಗು ಅಲ್ವಾ ಅಂತ, ಗಂಡು ಮಗು ಹೆಣ್ಮಗು ಅಂತ ಅಲ್ಲ, ಫಸ್ಟ್ ಫಸ್ಟ್ ಗಂಡು ಮಗು ಅಂದರೆ ನನಗಿನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳಕ್ಕೆ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಸಾಕಿದ್ರು ನನ್ನ ಮಗನ್ನ, ನನ್ನೂ ಅಷ್ಟೇ ತುಂಬ ಚೆನ್ನಾಗಿ ಬಾಣ್ತನ ಮಾಡಿದರು. ಆವಾಗ ಅವನಿಗೆಲ್ಲ ಕಿವಿ ಚುಚ್ಚಿಸಿ, ಓಲೆ ಹಾಕಿ, ಕೈಗೆ ಚೈನ್ ಮಾಡಿಸಿ, ಬ್ರೇಸ್ಲೆಟ್ ಮಾಡಿಸಿ, ಕತ್ತಿಗೆ ಚೈನ್ ಮಾಡಿಸಿ, ನನ್ನ ಮೊಮ್ಮಗ ಬೆಳ್ಳಿ ಲೋಟದಲ್ಲೇ ಹಾಲು ಕುಡಿಬೇಕು ಅಂತ ಹೇಳಿ ಇಲ್ಲಿ ವಿಕಾಸ್ ಅಂತ ಹೆಸರು ಕೂಡ ಹಾಕಿಸಿದ್ದಾರೆ. ಇದು ಕಾಲು ಕೆ ಜಿ ಇದೆ, ತುಂಬ ವೆಯ್ಟ್ ಇದೆ ಕೂಡ. ಬೆಳ್ಳಿ ಲೋಟ, ಒಂದು ತಟ್ಟೆ, ಬೆಳ್ಳಿ ತಟ್ಟೆ, ಒಂದು ಸ್ಪೂನು, ಇದಕ್ಕೆ ಒಂದು ಬೌಲ್ ಕೂಡ ಇದೆ. ನಂಬ್ತೀರಾ ಬಿಡ್ತೀರಾ, ನಾನು ಅದನ್ನು ತಿನ್ಸಿಲ್ಲ ಅವನಿಗೆ, ಜಾಸ್ತಿ ತಿನ್ಸೇ ಇಲ್ಲ ಆ ಬೌಲಲ್ಲಿ ಅವನಿಗೆ. ದೇವ್ರ ಮನೇಲಿ ನೈವೇದ್ಯ ಮಾಡ್ತೀನಲ್ಲ, ಪ್ರಸಾದ ಇಡ್ತೀನಲ್ಲ, ಅದಕ್ಕೆ ಅಂತ ಇಟ್ಬಿಟ್ಟಿದ್ದೀನಿ. ಇನ್ನೊಂದ್ಸಲ ಯಾವಾಗಲಾದ್ರು ಖಂಡಿತವಾಗ್ಲೂ ತೋರಿಸ್ತೀನಿ. ಅದು ಅಷ್ಟೇ, ಇದೇ ಥರ ಎಲ್ಲ ಒಂದೇ ಥರ ಪ್ಯಾಟ್ರನ್ನಲ್ಲಿದೆ.
ಸೊ ಇದಿಷ್ಟು ನನ್ನ ಮಗನಿಗೆ ಉಡ್ದಾರ, ಕಾಲು ಗೊಲ್ಸು, ಕಾಲು ಚೈನು ಕೂಡ ತೆಕ್ಕೊಟ್ಟಿತ್ತು ಅಪ್ಪ. ಅದೆಲ್ಲ ಹಳೇದಾಯಿತು, ಅದೆಲ್ಲ ಕೊಟ್ಬಿಟ್ಟಿದ್ದೀನಿ. ಉಡ್ದಾರ ಒಂದು ಇಟ್ಕೊಂಡಿದ್ದೀನಿ, ಅದು ಎಲ್ಲಿದೆಯೋ ನಿಜಕ್ಕೂ ಈಗ ಸಿಗ್ತಾ ಇಲ್ಲ, ನೆನಪಿಲ್ಲ, ಇಟ್ಟಿದ್ದೀನಿ ಒಟ್ಟಿನಲ್ಲಿ. ಯಾವಾಗಲಾದರೂ ಕ್ಲೀನ್ ಮಾಡುವಾಗ ಸಿಕ್ಕಿದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ನೋಡಬೇಕು ಅಂತ ಇಷ್ಟ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇದು ನನ್ನ ಮಗನಿಗೆ ಸಿಕ್ಕಿರೋಂಥದ್ದು ಬೆಳ್ಳಿ ಲೋಟ, ಸ್ಪೂನು, ತಟ್ಟೆ, ಆಮೇಲೆ ಒಂದು ಬೌಲು. ಈ ಪಪ್ಪು ಆವಾಗೆಲ್ಲ ಅನ್ನ ಎಲ್ಲ ಸ್ವಲ್ಪ ತಿನ್ನೋದು ಕಮ್ಮಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತುಪ್ಪ ಹಾಕಿ ಅನ್ನ ತುಪ್ಪ ತಿನ್ನಿಸುವಾಗೆಲ್ಲ ಅಮ್ಮ ತಿನ್ನಿಸ್ತಿದ್ರು. ಬಟ್ ನಾನು ಮೈಸೂರಿಗೆ ಬಂದಮೇಲೆ ತಿನ್ಸೋದೇ ಬಿಟ್ಬಿಟ್ಟೆ. ಮಾಮೂಲಿ ನಮ್ಮ ಜೊತೆನೇ ತಿನ್ಕೊಂಡು ತಿನ್ಕೊಂಡು ಅಭ್ಯಾಸ ಆಗ್ಬಿಟ್ಟ. ಸೊ ಹಾಗಾಗಿ ಆ ಬೌಲ್ನ ದೇವ್ರ ಮನೇಲಿ ಇಟ್ಬಿಟ್ಟಿದ್ದೀನಿ. ಅಂದರೆ ನೈವೇದ್ಯ ಏನಾದರೂ ಮಾಡಿದಾಗ ಇಡೋಕ್ಕೆ ಅಂತ, ಅದು ದೇವ್ರಿಗೇನೆ ಸಲ್ಲಿ ಅಂತ ಅಂದ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ನನ್ನ ಮಗಳಿಗೆ ಚಾರ್ವಿದಿದೆ ಲೋಟ, ಅವಳಿಗೂ ಕೂಡ ಬೆಳ್ಳಿ ಲೋಟ. ನಾನು ಬೌಲು, ಸ್ಪೂನು, ತಟ್ಟೆ ಏನೂ ತೆಗೆಸ್ಕೊಳ್ಳಿಲ್ಲ, ಯಾಕಂದರೆ ಎಲ್ಲ ಇದೇ ಇತ್ತಲ್ಲ, ಇದನ್ನೇ ಯೂಸ್ ಮಾಡೋಣ ಅಂತ ಇಬ್ರಿಗೂ ಒಂದೊಂದು ಲೋಟ ಮಾತ್ರ ತೆಗೆಸ್ಕೊಂಡೆ. ಅವಳಿಗೂ ಕೂಡ ಕಿವಿ ಚುಚ್ಚುಚಿ ಚೈನ್ ಎಲ್ಲ ಮಾಡಿಸಿದ್ರು. ಚೈನ್ ಮಾಡಿಸ್ಕೊಳ್ಳಿಲ್ಲ, ಸಾರಿ ಸಾರಿ ಕತ್ತಿಗೆ ಚೈನ್ ಮಾಡಿಸ್ಕೊಳ್ಳಿಲ್ಲ. ಅವಳಿಗೆ ನಾನು ನೆಕ್ಲೆಸ್ ಮಾಡಿಸ್ಕೊಂಡೆ ಚಾರುಗೆ. ಇವೆಲ್ಲ ಏನೂ ಬೇಡ, ಬೆಳ್ಳಿ ಐಟಮ್ ಅವಳ ಹತ್ರ ಎಲ್ಲ ಇದೆ. ಕಾಲ್ಗೆಜ್ಜೆ, ಕಾಲ್ಗೊಲ್ಸು, ಅಕ್ಕಿ ಎಣ್ಣೆ ತರ್ತಾರೆ ಅಂತ ತರ್ತಾರೆ ನಮ್ಮ ಕಡೆ ಎಲ್ಲ ಒಂದೂವರೆ ತಿಂಗಳಿಗೆ, ಎರಡು ತಿಂಗಳಿಗೆ. ಆವಾಗ ಸತೀಶ್ ಕೂಡ ತಂದಿದ್ರು ಕಾಲು ಚೈನು, ಉಡ್ದಾರ. ಹೆಣ್ಮಕ್ಳು ಉಡ್ದಾರ ಹಾಕಲ್ಲ ಅಂತ ಆದರೂ ತಂದಿದ್ರು, ವಿಕ್ಕಿಗೆ ತಂದಿದ್ರಲ್ಲ, ಸೊ ಅದೇ ಥರ ಅವಳಿಗೂ ತಂದಿದ್ರು. ಕಾಲು ಚೈನು ಅವಳದೆಲ್ಲ ಇಟ್ಟಿದ್ದೀನಿ ನಾನು, ಕಾಲು ಚೈನು, ಕಾಲು ಮುರಿ ಎಲ್ಲ ಇದೆ ಅವಳದು. ಅವಳದೇನು ನಾನು ಕೊಟ್ಟಿಲ್ಲ, ಅಂಗಡಿಗೆಲ್ಲ ಕೊಟ್ಟಿಲ್ಲ, ಅವಳದೆಲ್ಲ ಇದೆ, ಆಗ್ತಾಯಿದೆ. ಬಟ್ ಈ ನಡುವೆ ಸ್ಕೂಲ್ಗೆಲ್ಲ ಹಾಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು, ಹಾಕಿ ಕಳಿಸ್ಬೇಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹಾಕಿಲ್ಲ, ಅದನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ಇದಿಷ್ಟು ಮಕ್ಕಳದು ಐಟಮ್ಸು. ಸೊ ಇದನ್ನು ಕೂಡ ನಾನು ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಬೇಕಿದ್ದರೆ ನಾನು ಕಮೆಂಟಲ್ಲಿ ತಿಳಿಸಿ, ಅಪ್ಪ ನನ್ನ ಮಕ್ಳಿಗೆ ಏನು ಒಡವೆ ಮಾಡಿಸಿದ್ರು, ನಾನು ತೊಟ್ಲು ತೊಗೊಬರುವಾಗ, ವಿಕ್ಕಿ ಬಬ್ಬು ಕರ್ಕೊಬರುವಾಗ ಏನು ಒಡವೆ ಮಾಡಿಸಿದ್ರು ಅಂತ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ಹೇಳಿ, ಖಂಡಿತವಾಗ್ಲೂ ಮಾಡ್ತೀನಿ. ಆಮೇಲೆ ನನ್ನ ಮದುವೆಲಿ ನಮ್ಮಪ್ಪ ಏನೇನು ಚಿನ್ನ ಮಾಡಿಸ್ಕೊಟ್ರು ಅಂತ ಒಂದು ವಿಡಿಯೋ ಮಾಡೋಣ ಅಂತ ಅನ್ಸ್ ಅನ್ನಿಸ್ತಾ ಇದೆ, ತೋರಿಸೋಣ ಅಂತ. ಸೊ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೂ ಕೂಡ ಕಮೆಂಟಲ್ಲಿ ಹೇಳಿ, ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ಕೂಡ. ಇದಿಷ್ಟು ನನಗೆ ಅಪ್ಪ ಮನೆಯಿಂದ ಕೊಟ್ಟಿರೋಂಥ ಬೆಳ್ಳಿ ಸಾಮಾನುಗಳು, ನನಗೆ ಗಿಫ್ಟಾಗಿ ಸಿಕ್ಕಂಥ ಬಳುವಳಿ ಅಂತ ಹೇಳ್ಬೋದು. ತವರು ಮನೆ ಉಡುಗೊರೆ ಅಥವಾ ತವರು ಮನೆಯಿಂದ ನನಗೆ ಸಿಕ್ಕಂಥ ಬಳುವಳಿಗಳು ಇದಿಷ್ಟು ಬೆಳ್ಳಿ ಉಡುಗೊರೆಗಳು. ಇದು ಕೆಳಗಡೆ ಇರೋದೆಲ್ಲ ನಾನು ತೊಗೊಂಡಿರೋಂಥದ್ದು ಮದುವೆ ಆದಮೇಲೆ. ಈ ಮನೆಗೆ ಬಂದಮೇಲೆ ನನಗೇನು ಬೇಕೋ ನೆಸೆಸಿಟಿ ಇದೆ, ಪೂಜೆ ಗೀಜೆ ಎಲ್ಲ ಮಾಡ್ತಿರ್ತೀನಿ, ಹಾಗಾಗಿ ನನಗೇನು ಬೇಕೋ ನೋಡಿ ಮಾಡಿ ತೊಗೊಂಡಿರೋಂಥದ್ದು. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಹೀಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋ ನೋಡ್ತಾ ಇರಿ. ಹೊಟ್ಟೆ ಹಸಿತಾ ಇದೆ, ತಿಂಡಿ ತಿಂದಿಲ್ಲ. ಇಷ್ಟು ಐಟಮ್ಸಲ್ಲಿ ನಮ್ಮಪ್ಪ ಕೊಟ್ಟಿರೋ ಇಷ್ಟು ಐಟಮ್ಸಲ್ಲಿ ಯಾವ್ದು ಇಷ್ಟ ಆಯಿತು ಕಮೆಂಟಲ್ಲಿ ಹೇಳಿ, ಓಕೆನಾ? ಕಾಯ್ತಾ ಇರ್ತೀನಿ. Stay tuned.
ಸೊ ನಾನಿನ್ನು ತಿಂಡಿ ತಿಂದಿರಲಿಲ್ಲ, ಸತೀಶು ಕೂಡ ತಿಂಡಿ ತಿಂದಿರಲಿಲ್ಲ. ತಿಂಡಿ ತಿನ್ನಿ ಬನ್ನಿ ಅಂತ ಕರಿಯೋಕ್ಕೆ ಅಂತ ಹೋದೆ. ಬಟ್ ಅವರು ಫುಲ್ಲು ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಸೀಮೆ ಅಕ್ಕಿ ಪಾಯಸ ಮತ್ತು ವೈಟ್ ಪಲಾವ್, ಅದಕ್ಕೊಂದು ಆನಿಯನ್ ಗ್ರೇವಿ, ಈ ಥರ ಎಲ್ಲ ಎಲ್ಲ ವೆರೈಟಿ ಅಡುಗೆಗಳೆಲ್ಲ, ಪುಳಿಯೋಗರೆ ಎಲ್ಲ ಥರ ಮಾಡಿಕೊಂಡು ಕೂತಿದ್ರು. ಸೊ ನಾನು ಕರೆದೆ ಅವ್ರನ್ನ, ಬನ್ನಿ ತಿಂಡಿ ತಿನ್ನಿ ಅಂತ. ಟೈಮ್ ಆವಾಗ ಆಲ್ರೆಡಿ ನಾನು ಇಡ್ಲಿ ಹಾಕಿದಾಗ ಸೆವೆನ್ ಸೆವೆನ್ ತರ್ಟಿ ಅನ್ಕೋತೀನಿ ಮೇ ಬಿ. ಸೊ ಇವಾಗ ಟೈಮ್ ಹನ್ನೊಂದುವರೆ ಆಗಿದೆ. ಎಲ್ಲ ಹಾರಡಾಗ್ಬಿಟ್ಟಿರುತ್ತೆ, ಮೀನ್ಸ್ ಅಂದರೆ ಹಾರೋಗ್ಬಿಟ್ಟಿರುತ್ತೆ. ನನಗೆ ಬೇಡ, ನಾ ಇಲ್ಲೇ ತಿಂತೀನಿ, ನೀನು ಇಲ್ಲೇ ತಿನ್ನು ಅಂತ ಅಂದರು. ಅದಕ್ಕೆ ನಾನು ನೀವು ಹೇಳಿ ಹೇಳಿದರೆ ನಾನು ತಿಂಡಿನೇ ಮಾಡ್ತಾಯಿರಲಿಲ್ಲ, ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾಯಿದ್ದೆ ಅಂತ ರೇಗ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಕೆಲಸ ಇದ್ದಾಗ ಅವ್ರು ನಮ್ಮ ದಾರಿಗೆ ಬರಲಿಲ್ಲ ಅಂದಾಗ ನಾವೇ ಅವ್ರ ದಾರಿಗೆ ಹೋಗ್ಬೇಕಾಗತ್ತೆ. ಈ ಬಿಟ್ಟಿಡಿಯೋದು ಅಂತಾರಲ್ಲ, ಆ ರೀತಿ ಆಗುತ್ತೆ. ಸೊ ಹಾಗಾಗಿ ಅವ್ರ ಜೊತೆನೇ ಕೆಲಸ ಮಾಡಿ ಸಾಕಾಗಿ ಏನೇನೋ ಕೂತ್ಕೊಂಡು ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ನನ್ನ ಮಗಳು ಕೂಡ ಅಂಗಡಿಗೆ ಹೋಗಿದ್ಲು. ಅವಳಿಗೆ ಮ್ಯಾಂಗೋ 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 ಅಂತ ಹುಚ್ಚು ಹಿಡ್ಕೊಂಡಿತ್ತು. ಅಷ್ಟರಲ್ಲಿ ನಾನು ಕೂಡ ವೈಟ್ ಪಲಾವ್ನ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡು ಕೂತ್ಕೊಂಡೆ. ಸ್ವಲ್ಪ ತಿಂದೆ, ಸಖತ್ತಾಗಿತ್ತು. ಸೊ ಇದಾಗಿತ್ತು ಇವತ್ತಿನ silver items vlog. Thank you for watching, keep supporting me. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ, ಆ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ tata bye bye, see you next ವ್ಲಾಗ್ಗೋಸ್ಕರ wait ಮಾಡ್ತಾಯಿರಿ. Love you.